ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಅಡುಗೆ ಮಾಡೋದು ಅಂದರೆ ಸಾರು ಮಾಡೋಣ ಬನ್ನಿ. ಬೇಳೆ ಬೇಯಿಸ್ತೇನೆ ಸಾರು ಮಾಡೋದು. ತೊಗರಿಬೇಳೆ ಹುರ್ಕೊಂಬಿಡೋಣ. ಸ್ಟವ್ ಮೇಲೆ ಬಂದಿಟ್ಟಿದ್ದೀನಿ. ಇದರಲ್ಲಿ ಒಂದು ಕಪ್ ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಹುರಿದು ಬೇಯಿಸೋದು ಬೇಡ, ಹಾಗೆ ದಿಢೀರಂತ ಮಾಡೋಂಥ ಸಾರು. ನಿಮಿಷ ಬೇಯಿಸ್ಬೇಕಿತ್ತು ನೋಡಿ. ಬೇಳೆ ಸ್ವಲ್ಪ ಆರಲಿ ಬೇಳೆ. ಅದಕ್ಕೆ ನಾನು ರುಬ್ಬೋದಕ್ಕೆ ಒಂದು ಚಿಟಿಕೆ ಅಷ್ಟು ಹಿಂಗೆ ಹಾಕ್ಕೊತೀನಿ. ಇದಕ್ಕೆ ಒಂದು ಚಿಟಿಕೆ ಅಷ್ಟೇ ಹಾಕಿದ್ದೀನಿ ಹಿಂಗು. ಹುರಿಯೋಕೆ ಹಾಕಬೇಕಿತ್ತು, ಬಿಸಿ ಇದೆಲ್ಲ ಬೇಳೆ, ಅದಕ್ಕೆ ಅದ್ರ ಜೊತೆಗೆ ಹಾಕಿದ್ದೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ತೀನಿ, ಹುರಿದಿಟ್ಟಿರೋದು ಇದು. ಇಷ್ಟನ್ನು ನಾವು ರುಬ್ಕೊಂಬರೋಣ. ಆದರೆ ಸ್ವಲ್ಪ ಬಿಸಿ ಇದೆ, ಆಮೇಲೆ ರುಬ್ತೀನಿ. ಸ್ವಲ್ಪ ಆರಲಿ ಇದು. ನೋಡಿ ಫ್ರೆಂಡ್, ಬೇಳೆ ಆರಿದೆ, ಇವಾಗ ಬಿಸಿ ಆರಿದೆ. ಮಿಕ್ಸಿ ಹಾಕ್ಕೊಂಬಿಡೋಣ. ಇದಕ್ಕೆ ಒಂದು ಇಂಚಷ್ಟು ಚಕ್ಕೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಂಚು ಚಕ್ಕೆ ಹಾಕಿದ್ದೀನಿ, ಚಚ್ಚಿ ಇಟ್ಕೊಂಡಿದ್ದೀನಿ ಪುಡಿ ಆಗೋಕ್ಕೆ. ಅಷ್ಟೇ, ಮಿಕ್ಸಿ ಹಾಕ್ಕೊಂಬಂದ್ಬಿಡೋಣ ಫ್ರೆಂಡ್. ಇವಾಗ ಸಾರು ಮಾಡ್ಕೊಳ್ಳೋಣ, ಇದು ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಚಮಚ ಇಲ್ಲ, ಕಾಲು ಚಮಚದಷ್ಟು ಜೀರಿಗೆ, ಒಂದು ಚಮಚದ ಸಾಸಿವೆ, ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಇಂಗು, ಒಂದು ಚಿಟಿಕೆ ಇಂಗಷ್ಟೇ, ಕಾಲು ಚಿಟ್ ಚಮಚದಷ್ಟು ಅರಿಶಿನ ಪುಡಿ ಒಗ್ಗರಣೆಗೆ. ಅದ್ರ ಜೊತೆಗೆ ಇವಾಗ ದಿಢೀರಂತ ಆಗುತ್ತೆ ಈ ಥರ ಸಾರು ಮಾಡಿದ್ರೆ. ಅದ್ರ ಜೊತೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಲಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಟೊಮೊಟೊ ಫ್ರೈ ಆಗೋದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕೊತೀನಿ, ಬೇಗ ಫ್ರೈ ಆಗುತ್ತೆ ಟೊಮೊಟೊ. ನೋಡಿ, ಈ ಥರ ಟೊಮೊಟೊ ಚೆನ್ನಾಗಿ ಬೇಯಬೇಕು. ಓಕೆ, ಆಯಿತು.
ಇವಾಗ ಫ್ರೆಂಡ್ಸ್, ಇದಕ್ಕೆ ಸಾರಿನ ಪುಡಿ ಒಂದು ಚಮಚದಷ್ಟು ಹಾಕ್ತೀನಿ. ಮತ್ತು ಅಚ್ಚ ಖಾರದ ಪೌಡ್ರು ಒಂದು ಚಮಚ. ನೀವು ಖಾರ ತಕ್ಕಂಗೆ ಹಾಕೊಳ್ರಿ ಇದು. ನಾನು ಒಂದೂವರೆ ಚಮಚ ಹಾಕ್ತಿದ್ದೇನೆ ಅಚ್ಚ ಖಾರದ ಪೌಡ್ರು. ಖಾರ ಇದೆ ಅದು. ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದರ ನೀರು ಹಾಕ್ತಿದ್ದೀನಿ. ಹುಣಸೆ ರಸ ಸಾಕು, ಹುಣಸೆ ರಸ ಇಷ್ಟು, ಯಾಕಂದರೆ ನಾನು ಎರಡು ಟೊಮೊಟೊ ಹಾಕಿದ್ದೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ, ಸ್ವಲ್ಪ ನೀರು ಹಾಕೊಳ್ಳೋಣ, ಆಮೇಲೆ ಹಾಕ್ತೀನಿ. ನೋಡಿ ಫ್ರೆಂಡ್, ನಾನು ರುಬ್ಬಿಟ್ಕೊಂಡಿದ್ದಲ್ಲ ಈ ಪೌಡ್ರು, ನಾನು ಇಷ್ಟು ಬೇಕಾಗಲ್ಲ, ಸ್ವಲ್ಪ ಸಾರು ಮಾಡಿದ್ರೆ. ನಾನು ಸ್ವಲ್ಪ ಜಾಸ್ತಿ ಸಾರು ಬೇಕು, ಅದಕ್ಕೆ ಇಷ್ಟು ಹಾಕೊತೀನಿ. ಈ ಪೌಡ್ರ್ ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ ಫ್ರೆಂಡ್, ತುಂಬಾ ಸೂಪರಾಗಿ ಬಂದಿದೆ. ನಾನು ಇದರಲ್ಲಿ ಒಂದು ಕಪ್ ಬೇಳೆ ತೊಗೊಂಡಿದ್ದಷ್ಟೇ. ಚೆನ್ನಾಗಿ ಹಿಂಗೆ ತಿರ್ಸ್ಕೊಂಬಿಡೋಣ, ಆಮೇಲೆ ನೀರು ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಗಟ್ಟಿಗೆ ಬರ್ತಾಯಿದೆ ಬೇಳೆ ಎಲ್ಲ, ಪಟಪಟ ಅಂತ ಬೆಂದಂಗೆ ಎಷ್ಟು ಸೂಪರಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್. ಇವಾಗ ನಾವು ನೀರು ಎಷ್ಟು ಬೇಕು ನೋಡಿ ಹಾಕೊಳ್ಳೋಣ. ನೋಡಿ ಫ್ರೆಂಡ್, ನಾನು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ನೀರು ಬೇಕು, ಸ್ವಲ್ಪ ಕುದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ, ಸ್ವಲ್ಪ ಕುದಿಬೇಕದು ಸಾರು. ಅದಕ್ಕೆ ನಾವು ಉಪ್ಪು ಹಾಕಿಲ್ಲಲ್ಲ, ಸ್ವಲ್ಪ ಹಾಕಿದ್ದೀವಿ ಉಪ್ಪು ಅವಾಗ ಟೊಮೊಟೊ ಬೇಯೋದಕ್ಕಷ್ಟೇ. ಇಷ್ಟು ಉಪ್ಪು ಬೇಕು. ಉಪ್ಪು ರುಚಿ ತಕ್ಕಷ್ಟು ಹಾಕಿ. ನಾನು ಉಪ್ಪು ಚಮಚದಲ್ಲಿ ಹಾಕೋದಿಲ್ಲ, ನಂಗೆ ಅಳತೆ ಸರಿ ಗೊತ್ತಾಗೋದಿಲ್ಲ, ಅದಕ್ಕೆ ಕೈಯಲ್ಲಿ ಹಾಕ್ದ್ರೇ ಒಂಥರ ಕರೆಕ್ಟ್ ಆಯಿತು ಅನಿಸುತ್ತೆ. ಉಪ್ಪು ರುಚಿ ತಕ್ಕಂಗೆ ನೋಡೋಕ್ಕೆ. ಸಾರು ಇವಾಗಲೇ ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಚೆನ್ನಾಗಿ ಒಂದು ಕುದಿ ಬಂದುಬಿಡಲಿ, ಸೂಪರಾಗಿ ಬರುತ್ತೆ. ಇವಾಗ ಈ ಥರ ಸಾರು ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು, ಎಷ್ಟು ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇಷ್ಟು ಸಾರಿಗೆ ಇಷ್ಟು ಬೆಲ್ಲ ಸಾಕು, ಸಿಹಿ ಜಾಸ್ತಿ ಆಗಲ್ಲ, ಕರೆಕ್ಟಾಗಿ ಆಗುತ್ತೆ. ಚೆನ್ನಾಗಿ ಒಂದು ಕುದಿ ಬರಲಿ, ಆಮೇಲೆ ಮತ್ತೆ ಏನು ಮಾಡೋದು ತೋರಿಸ್ತು ಹೇಳ್ತೀನಿ. ನೋಡಿರಿ ಗಟ್ಟಿ ಆಗ್ತಾ ಬರ್ತಾಯಿದೆ ಸುಮಾರು. ಈ ಥರ ಸಾರು ಕುಡಿಲೂಬಹುದು ಫ್ರೆಂಡ್ಸ್, ಅನ್ನ ಜೊತೆ ಊಟಕ್ಕೂ ಚೆನ್ನಾಗಿರುತ್ತೆ. ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಬೇಕು. ಒಂದು ಕುದಿ ಬರಲಿ.
ನೋಡಿ ಫ್ರೆಂಡ್, ಚೆನ್ನಾಗಿ ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದಿಬೇಕು. ಕುದಿ ಬಂದ್ರೇ ಟೇಸ್ಟ್ ಬರೋದು ಸಾರು. ನೋಡಿ, ತುಂಬ ಚೆನ್ನಾಗಿ ಬಂತು. ಪರಿಮಳ ಎಷ್ಟು ಚೆನ್ನಾಗಿದೆ ಗೊತ್ತಾ, ಘಮ ಘಮ ಅಂತಿದೆ. ಸಾರು ಸ್ವಲ್ಪ ಗಟ್ಟಿ ಆಗ್ತಾಯಿದೆ ನೋಡಿ, ಜಾಸ್ತಿ ಗಟ್ಟಿ ಆಗಲ್ಲ, ಹೀಗಿರುತ್ತೆ. ಇವಾಗ ನಾವು ಇದಕ್ಕೆ ಏನು ಹಾಕೊಳ್ಳೋಣ ಅಂದರೆ, ಅವಾಗ ಒಗ್ಗರಣೆಗೆ ಕೊತ್ತಂಬರಿ ಹಾಕಿಲ್ಲ, ಇದು ಕರಿಬೇವು ಹಾಕಿಲ್ಲಲ್ಲ, ಅದಕ್ಕೆ ಕರಿಬೇವು ಕಡ್ಡಿ ಹಾಕೊಳ್ಳೋಣ ಎರಡು. ಇವಾಗ ಹಾಕಿದ್ರೆ ಘಮ ಜಾಸ್ತಿ ಇರುತ್ತೆ, ಒಗ್ಗರಣೆ ಜೊತೆಗೆ ಹಾಕಿದ್ರೆ ಘಮ ಇರಲ್ಲ. ಕೊತ್ತಂಬರಿ, ಕರಿಬೇವು ನೋಡಿ ಎಂಥ ಸೂಪರಾಗಿ ಬಂತಂತ ಇವಾಗ. ನೋಡಿ ಫ್ರೆಂಡ್, ಇವಾಗ ಸಾರು ರೆಡಿ, ಸೂಪರ್ ಹಿಟ್. ಬಿಸಿ ಅನ್ನಕ್ಕೆ ಈ ಥರ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ, ಇದ್ರ ಜೊತೆಗೆ ಒಂದು ಹಪ್ಪಳ, ಒಂಚೂರು ಸೈಡಲ್ಲಿ ಉಪ್ಪಿನಕಾಯಿ ಇದ್ಬಿಟ್ರೆ ಫ್ರೆಂಡ್ಸ್, ಒಂದು ತಟ್ಟೆಯನ್ನು ಈಸಿಯಾಗಿ ಇಳಿದ್ಬಿಡುತ್ತೆ ಹೊಟ್ಟೆ ಒಳಗೆ. ನೋಡಿ ಸೂಪರಾಗಿ ಬಂತು. ನೀವೆಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸರ್ವ್ ಮಾಡ್ತೀನಿ, ಬನ್ನಿ ಫ್ರೆಂಡ್ ಊಟ ಮಾಡೋಣ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್. ಸಾರು ಹೇಗೆ ಬಂತು ಅಂತ ನೋಡಿ ಹೇಳಿ. ಮತ್ತು ನೀವೆಲ್ಲರೂ ಒಂದ್ಸರಿ ಈ ಥರ ಟ್ರೈ ಮಾಡಿ ಫ್ರೆಂಡ್, ತುಂಬ ಚೆನ್ನಾಗಿದೆ ಸಾಂಬಾರು. ತುಂಬ ಸೂಪರ್ ಅಂದರೆ ಸೂಪರಾಗಿ ಬಂದಿದೆ ನೋಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ ಫ್ರೆಂಡ್.